Kolar town police station ವ್ಯಾಪ್ತಿಯಿಂದ ಒಂದು ಕೊಲೆ ಪ್ರಕ್ರಿಯೆ ರಿಪೋರ್ಟ್ ಆಗಿದೆ. ಡಿಸೀಸ್ಡ್ ಹೆಸರು ಸುಜಾತ, ಟ್ವೆಂಟಿ ಏಯ್ಟ್ ಇಯರ್ಸ್, ಮತ್ತು ಆರೋಪಿ ಹೆಸರು ಚಿರಂಜೀವಿ, ಟ್ವೆಂಟಿ ಸೆವೆನ್ ಇಯರ್ಸ್. ಇಬ್ಬರಿಗೆ ಮೊದಲಿಂದ ಪರಿಚಯ ಇದೆ. ಈ ಸುಜಾತ ಒಂದು ಖಾಸಗಿ ಕಂಪನಿಯಲ್ಲಿ ನರ್ಸ್ ಆಗಿ ಕೆಲಸ ಮಾಡ್ತಾಯಿದ್ರು. ಚಿರಂಜೀವಿ ಒಂದು ಖಾಸಗಿಯಲ್ಲಿ ಖಾಸಗಿ ಕಂಪನಿಯಲ್ಲಿ ಫೈನಾನ್ಸರ್ ಆಗಿ ಕೆಲಸ ಮಾಡ್ತಾಯಿದ್ರು. ಸೊ ಇವತ್ತು ಬೆಳಿಗ್ಗೆ ಇಬ್ಬರು ಬಸ್ Kolar ಬಸ್ ಡಿಪೋಗೆ ಬಂದಿದ್ದರು. ಅಲ್ಲೇನಾದರೂ ಮಾತುಕತೆ ಆಗಿ ಗಲಾಟೆ ಆಗಿತ್ತು. ಅದೇ ಸಂದರ್ಭದಲ್ಲಿ ಇವರು ಚಿರಂಜೀವಿ ಇವರಿಗೆ ಸ್ಟ್ಯಾಬ್ ಮಾಡಿದರು. ಮತ್ತು ಅಲ್ಲಿ ಯಾರು ಜನ ಇದ್ದರು ಅವರಿಗೆ ಹಿಡಿದಿದ್ರು. ಇದರ ಬಗ್ಗೆ already F I R register ಆಗ್ತಾ ಇದೆ. ನಾವು ಆರೋಪಿ ನಮ್ಮ ಪೊಲೀಸ್ ಕಸ್ಟಡಿಯಲ್ಲಿದ್ದಾರೆ.
ಇಬ್ಬರದು
ಏನು ಕಾರಣ ಏನಾಗುತ್ತೆ ಏನಾದ್ರು ಗೊತ್ತಾಗಿದೆಯಾ?
ಪರ್ಸ್ನಲ್ ಅಫೇರ್, ಪರ್ಸ್ನಲ್ ವ್ಯಕ್ತಿಗತ ಇಶ್ಯೂಗೆ ಇದು ಆಗಿದೆ ಎಲ್ಲ.
ಇಬ್ಬರು ಪ್ರೀತಿಯಲ್ಲಿದ್ದರೆ ಮೇಡಮ್ ಏನಾದರೂ?
ಇಲ್ಲ.
ಮೊದಲಿಂದ ಪರಿಚಯ ಇದೆ.
ಹಾಂ, ಅಲ್ಲ, ಹಣಕಾಸು ವಿಚಾರನೂ ಇದೆ ಅಂತ ಹೇಳ್ಬಿಟ್ಟು.
ಸ್ವಲ್ಪ ಲೋನ್ ಇಸ್ಕೊಂಡಿದ್ರು ಇವ್ರ ಹತ್ರ, ಇವ್ರ ಕಡೆಯಿಂದ, ಚಿರಂಜೀವಿ ಕಡೆಯಿಂದ. ಬಟ್ ಅದು ಅಮೌಂಟ್ ನಾವು ಕನ್ಫರ್ಮ್ ಮಾಡಿ ನಿಮಗೆ ಹೇಳ್ತೀವಿ.
ಆರೋಪಿ ಸಿಕ್ಕಿದ ಮೇಡಮ್?
ಆರೋಪಿ ಸಿಕ್ಕಿದ್ದಾರೆ.
Okay.
Okay. Kolar town police station ವ್ಯಾಪ್ತಿಯಿಂದ ಒಂದು ಕೊಲೆ ಪ್ರಕ್ರಿಯೆ ರಿಪೋರ್ಟ್ ಆಗಿದೆ. ಡಿಸೀಸ್ಡ್ ಹೆಸರು ಸುಜಾತ, ಟ್ವೆಂಟಿ ಏಯ್ಟ್ ಇಯರ್ಸ್, ಮತ್ತು ಆರೋಪಿ ಹೆಸರು ಚಿರಂಜೀವಿ, ಟ್ವೆಂಟಿ ಸೆವೆನ್ ಇಯರ್ಸ್. ಇಬ್ಬರಿಗೆ ಮೊದಲಿಂದ ಪರಿಚಯ ಇದೆ. ಈ ಸುಜಾತ ಒಂದು ಖಾಸಗಿ ಕಂಪನಿಯಲ್ಲಿ ನರ್ಸ್ ಆಗಿ ಕೆಲಸ ಮಾಡ್ತಾಯಿದ್ರು. ಚಿರಂಜೀವಿ ಒಂದು ಖಾಸಗಿಯಲ್ಲಿ ಖಾಸಗಿ ಕಂಪನಿಯಲ್ಲಿ ಫೈನಾನ್ಸರ್ ಆಗಿ ಕೆಲಸ ಮಾಡ್ತಾಯಿದ್ರು. ಸೊ ಇವತ್ತು ಬೆಳಿಗ್ಗೆ ಇಬ್ಬರು ಬಸ್ Kolar ಬಸ್ ಡಿಪೋಗೆ ಬಂದಿದ್ದರು. ಅಲ್ಲೇನಾದರೂ ಮಾತುಕತೆ ಆಗಿ ಗಲಾಟೆ ಆಗಿತ್ತು. ಅದೇ ಸಂದರ್ಭದಲ್ಲಿ ಇವರು ಚಿರಂಜೀವಿ ಇವರಿಗೆ ಸ್ಟ್ಯಾಬ್ ಮಾಡಿದರು. ಮತ್ತು ಅಲ್ಲಿ ಯಾರು ಜನ ಇದ್ದರು ಅವರಿಗೆ ಹಿಡಿದಿದ್ರು. ಇದರ ಬಗ್ಗೆ already F I R register ಆಗ್ತಾ ಇದೆ. ನಾವು ಆರೋಪಿ ನಮ್ಮ ಪೊಲೀಸ್ ಕಸ್ಟಡಿಯಲ್ಲಿದ್ದಾರೆ.
ಇಬ್ಬರದು
ಏನು ಕಾರಣ ಏನಾಗುತ್ತೆ ಏನಾದ್ರು ಗೊತ್ತಾಗಿದೆಯಾ?
ಪರ್ಸ್ನಲ್ ಅಫೇರ್, ಪರ್ಸ್ನಲ್ ವ್ಯಕ್ತಿಗತ ಇಶ್ಯೂಗೆ ಇದು ಆಗಿದೆ ಎಲ್ಲ.
ಇಬ್ಬರು ಪ್ರೀತಿಯಲ್ಲಿದ್ದರೆ ಮೇಡಮ್ ಏನಾದರೂ?
ಇಲ್ಲ.
ಮೊದಲಿಂದ ಪರಿಚಯ ಇದೆ.
ಹಾಂ, ಅಲ್ಲ, ಹಣಕಾಸು ವಿಚಾರನೂ ಇದೆ ಅಂತ ಹೇಳ್ಬಿಟ್ಟು.
ಸ್ವಲ್ಪ ಲೋನ್ ಇಸ್ಕೊಂಡಿದ್ರು ಇವ್ರ ಹತ್ರ, ಇವ್ರ ಕಡೆಯಿಂದ, ಚಿರಂಜೀವಿ ಕಡೆಯಿಂದ. ಬಟ್ ಅದು ಅಮೌಂಟ್ ನಾವು ಕನ್ಫರ್ಮ್ ಮಾಡಿ ನಿಮಗೆ ಹೇಳ್ತೀವಿ.
ಆರೋಪಿ ಸಿಕ್ಕಿದ ಮೇಡಮ್?
ಆರೋಪಿ ಸಿಕ್ಕಿದ್ದಾರೆ.
Okay.
Okay. Kolar town police station ವ್ಯಾಪ್ತಿಯಿಂದ ಒಂದು ಕೊಲೆ ಪ್ರಕ್ರಿಯೆ ರಿಪೋರ್ಟ್ ಆಗಿದೆ. ಡಿಸೀಸ್ಡ್ ಹೆಸರು ಸುಜಾತ, ಟ್ವೆಂಟಿ ಏಯ್ಟ್ ಇಯರ್ಸ್, ಮತ್ತು ಆರೋಪಿ ಹೆಸರು ಚಿರಂಜೀವಿ, ಟ್ವೆಂಟಿ ಸೆವೆನ್ ಇಯರ್ಸ್. ಇಬ್ಬರಿಗೆ ಮೊದಲಿಂದ ಪರಿಚಯ ಇದೆ. ಈ ಸುಜಾತ ಒಂದು ಖಾಸಗಿ ಕಂಪನಿಯಲ್ಲಿ ನರ್ಸ್ ಆಗಿ ಕೆಲಸ ಮಾಡ್ತಾಯಿದ್ರು. ಚಿರಂಜೀವಿ ಒಂದು ಖಾಸಗಿಯಲ್ಲಿ ಖಾಸಗಿ ಕಂಪನಿಯಲ್ಲಿ ಫೈನಾನ್ಸರ್ ಆಗಿ ಕೆಲಸ ಮಾಡ್ತಾಯಿದ್ರು. ಸೊ ಇವತ್ತು ಬೆಳಿಗ್ಗೆ ಇಬ್ಬರು ಬಸ್ Kolar ಬಸ್ ಡಿಪೋಗೆ ಬಂದಿದ್ದರು. ಅಲ್ಲೇನಾದರೂ ಮಾತುಕತೆ ಆಗಿ ಗಲಾಟೆ ಆಗಿತ್ತು. ಅದೇ ಸಂದರ್ಭದಲ್ಲಿ ಇವರು ಚಿರಂಜೀವಿ ಇವರಿಗೆ ಸ್ಟ್ಯಾಬ್ ಮಾಡಿದರು. ಮತ್ತು ಅಲ್ಲಿ ಯಾರು ಜನ ಇದ್ದರು ಅವರಿಗೆ ಹಿಡಿದಿದ್ರು. ಇದರ ಬಗ್ಗೆ already F I R register ಆಗ್ತಾ ಇದೆ. ನಾವು ಆರೋಪಿ ನಮ್ಮ ಪೊಲೀಸ್ ಕಸ್ಟಡಿಯಲ್ಲಿದ್ದಾರೆ.
ಇಬ್ಬರದು
ಏನು ಕಾರಣ ಏನಾಗುತ್ತೆ ಏನಾದ್ರು ಗೊತ್ತಾಗಿದೆಯಾ?
ಪರ್ಸ್ನಲ್ ಅಫೇರ್, ಪರ್ಸ್ನಲ್ ವ್ಯಕ್ತಿಗತ ಇಶ್ಯೂಗೆ ಇದು ಆಗಿದೆ ಎಲ್ಲ.
ಇಬ್ಬರು ಪ್ರೀತಿಯಲ್ಲಿದ್ದರೆ ಮೇಡಮ್ ಏನಾದರೂ?
ಇಲ್ಲ.
ಮೊದಲಿಂದ ಪರಿಚಯ ಇದೆ.
ಹಾಂ, ಅಲ್ಲ, ಹಣಕಾಸು ವಿಚಾರ.
ಇದೆ ಅಂತ ಹೇಳ್ಬಿಟ್ಟು.
ಸ್ವಲ್ಪ ಲೋನ್ ಇಸ್ಕೊಂಡಿದ್ರು ಇವ್ರ ಹತ್ರ, ಇವ್ರ ಕಡೆಯಿಂದ, ಚಿರಂಜೀವಿ ಕಡೆಯಿಂದ. ಬಟ್ ಅದು ಅಮೌಂಟ್ ನಾವು ಕನ್ಫರ್ಮ್ ಮಾಡಿ ನಿಮಗೆ ಹೇಳ್ತೀವಿ.
ಆರೋಪಿ ಸಿಕ್ಕಿದ ಮೇಡಮ್?
ಆರೋಪಿ ಸಿಕ್ಕಿದ್ದಾರೆ. ಓಕೆ.